Welcome back to my channel. ಬನ್ನಿ, ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ಈಗಂತೂ ರುಟೀನ್ ಸ್ಟಾರ್ಟ್ ಆತ್ರಿ. ಚಹಾ ಮಾಡ್ಕೊಂಡ್ವಿ, ಅಮ್ಮ ನಾನು ಚಹಾ ಕುಡಿಯಾಕತ್ತೀವಿ. ಟೈಮು 9:15 ಆತ್ರಿ. ಇದಕ್ಕೆ ಹೋಗ್ಬೇಕು, ಸಂಗಿ ಹೋಗ್ಬೇಕ್ರಿ. ಈಗ ನಮ್ಮ ಆಶಾಪ ಬರ್ತಾರೆ, ಸುಮನ್ ಬರ್ತಾರೆ ರೀ, ಪರಿನೂ ಬರ್ತಾರೆ, ನಮ್ಮ ಪರಿದಾಪ ನಾನು ಕೋಡಿಲ್ಲೇ ಬಾಜು ಸಂಘ ಐತ್ರಿ, ಸಂಗಿ ಹೋಗೋದೈತಿ ಇವತ್ತು. ನೋಡೋಣ ಅದು ಎಷ್ಟೊತ್ತಿಗೆ ಮುಗಿತೇನು ರೀ ಸಂಗಿನ ಕೆಲಸ ರೀ.
ತೆಗಾಕಾಯ್.
ಇಲ್ಲ ಅದಾವ ಆಮ ಇಲ್ಲಿ ರೀ.
ಅದಾವ.
ಈಗ ಅವ್ರು ಬಂದಾರಂತ ಅವ್ರು ಇಲ್ದನ ಬರ್ತಾರನ್ರಿ, ಜೆರಾಕ್ಸ್ ಇಲ್ದನ ರೀ.
ಅಲ್ಲ, ಕೈಯಾಗ ಹಾಳಿಲ್ಲಲ್ಲ.
ಇಲ್ಲೇ ಇಟ್ಟು ಹೋಗ್ಯಾರ ನಿನ್ನೆ ರೀ ಅವರು. ಬರ್ರಿ ಅಪ್ಪ, ಹೋಗಂಬರ್ರಿ ನಾವು. ಇರ್ತ ಅಲ್ಲೇ ಕೂಡ ನಡ್ರಿ ಸರ್ ಕೈಯಾಗ. ಹೋಗಿ ಬಂದಿರಿಪ್ಪ ನಾವು ಸಂಗಿ. ಸಂಗಿ ಹೋಗಿ ಬಂದು ಕುತ್ಕೊಂಡಿವ್ರಿ.
ಪೈಸೆ ಕೈ.
ಸುಲ್ತಾನ್ ಶಾಣೆ ಅದನ್ರಿ ಅಪ್ಪ. ಸುಲ್ತಾನ್ ಅಂತ ಶಾಣೆ ಯಾರಿಲ್ಲ ಅಂತ ತಿಳ್ಕೊಂಬಿಡ್ರಿ ನೀವು. ಏನ್ ಅದು ಗೆಟ್ಟಿಪ್ಪ ನೀನ? ಆ?
ಹುಡುಗರು ನಮ್ಮ ಮಾತ್ ಕೇಳಬಲ್ಲ ಅವು.
ಅಯ್ಯೋ ಅಯ್ಯಪ್ಪ, ಇಂಥ ದೊಡ್ಡ ಇಜಾಮ ಹೋಗಿಸ್ಬೇಡ್ರಿಪ್ಪ, ನನ್ನ ಮೇಲೆ ಹೊರಸ್ಬೇಡ್ರಿ.
ಬರೇ ಮಾಮಿನ ಅಂತ ಅವು. ಏನ್ ಮಾಡಿರೋ, ಏನ್ ಹೋಳ್ಸಿರೋ, ಏನ್ ಹೋಳ್ಸಿರೋ?
ಏನು ಹೊಳ್ಸಿಲ್ರಿಪ್ಪ.
ಕರ್ಬೂಜಿ ಹೋಳ್ಸಿರೋ?
ಏನಿಲ್ಲ ರೀ, ನಾವ್ ನಡ್ಕೊಳ್ಳೋ ಅಂತ ರೀತಿ ಒಳಗಿರೈತ್ರಿ ಅದ. ನಾವ್ ನಡ್ಕೊಳ್ಳೋ ಅಂತ ರೀತಿ ಒಳಗಿರೈತ್ರಿ ಅದ ಅಷ್ಟೇ ರೀ.
ಮನ್ಯಾಗನ ಇರಾಕ್ ವಲ್ಲ ಅಂತಾವು, ಬುಟಕ್ ಬುಟಕ್ ಬರ್ತಾವು.
ಅವ್ರದ ಕೈ ರೀ, ಅವ್ರದ ಬಾಯಿ ರೀ, ಅವ್ರದ ಎಲ್ಲ ರೀ, ಮನಿನ ಅವ್ರದ.
ಹೋಳ್ಸಿದ್ರಿ ನೀವು.
ಅದ ಹೇಳಕತ್ತಿಲ್ರಿ, ಕಲಂಗಡಿ ಅಂತ ನೋಡ್ರಿ ಇಲ್ಲಿ, ದೊಡ್ಡ ಒಂದ್ ಕಲಂಗಡಿ ಹಣ್ಣ ರೀ. ಹಿಂಗ ಇರ್ಲ್ರಿ, ಹೆದ್ರಿಕಿರಿ.
Free cash.
ಪ್ರಿಯಾ ಕ್ಯಾಶ್ ಬಂತ ಮತ್ತೆ, ಫ್ರೀ ಕ್ಯಾಶ್ ಬಾ.
100.
100 ಅಯ್ಯ ಕಿಸ್ಕತ್ತೀರಾ ಕ್ಯಾ ಹೈ?
क्या करेंगे?
ನೋಡಿ ಈಗ ಹೆಂಗದ ನಿಮ್ಮ ಒಂದು ಲಾಭಾಂಶ ಬರಾಕತೈತಿ. ಏನು ಒಂದಿಟ್ಟು ಹೆಚ್ಚು ಕಡಿಮೆ ಇತ್ತ ನೋಡ್ಬಿಡು. ಮ್ಯಾರಿಗೋಲ್ಡ್ ಬಿಸ್ಕಿಟ್ ಬಂದಪ್ಪ.
ಬಂದಪ್ಪ.
ಮ್ಯಾರಿಗೋಲ್ಡ್ ಬಿಸ್ಕಿಟ್ ಏನ್ ಬೇಡ.
ಬಿಸ್ಕಿಟ್ ತಿನ್ನೋದ್ರೊಳಗ.
ನಿಮ್ಮ ಹೋಗು ರಗಡ್ ರಗಡ್ ಆಗೈತಿ. ಏನ್ರ ಜ್ಯೂಸ್ ಗೀಸ್ ಏನ್ರ ಮಾಡ ಸುಲ್ತಾನ.
जूस करेंगे?
ಕುಡಿತಾ ತಗೋ ನಿಮ್ಮಮ್ಮ, ಮಾಡ.
जूस करेंगे?
ಹಾ, ಜ್ಯೂಸ್ ಮಾಡು. ಎಷ್ಟು ಆಕೈತಿ ನೋಡದು.
माजा.
ಮಾಜಾ ಕುಡಿತಾರ, ಏನ್ ಕುಡಿತಾರ ನೋಡಪ್ಪ, ಅವ್ರದೇ ಇವತ್ತು ಪಾರ್ಟಿ.
ಡಾವ್ ಹಾಕೊಂಡ್ ಕುತ್ಕೊಂಡ್ಬಿಟ್ರ.
ಮತ್ತೇನ್ ಮಾಡ್ತೀರಿ?
ಹೋಗಿದ್ ಕೆಲಸ.
ಆತ್ ತಗರ ಆತ್ರಿ.
ಯಾರು ಎಷ್ಟು ಬಂದ್ವು?
ಬರ್ತಾವಮ್ಮ.
ಎಲ್ಲಾರು 3700.
700 ರೂಪಾಯಿ ಬರ್ತಾವ್ರಿ ಲಾಭಾಂಶ. ನಾವು ತುಂಬಿದ ದುಡ್ಡಿಗೆ ಲಾಭಾಂಶ ನೋಡಪ್ಪ ಅದ.
ಬಂದಿಲ್ಲ, ಬರ್ತಾವ.
ಈಗ ನಮ್ಮ ಮನೆಗೆ ನೋಡಿ, ನಿಮ್ದು 3000, ಈಕಿದ್ 3000, ನಂದು 3000, ನಂದು 3000, ಎಷ್ಟಾತ್ ನೋಡ್ರಿ?
12,000.
6000, 12,000, ಮ್ಯಾಗಿಂದ 700 ರೂಪಾಯಿ ರೀ.
700 ರೂಪಾಯಿ.
ಮತ್ತೆ ಅಷ್ಟು ದುಡ್ಡು ಬರತ್ರಿ.
12,000, ಒಂದ್ 2000, 14,000.
14,000 ರೂಪಾಯಿ.
14,800.
ಏನಾಯ್ತು ಸುಲ್ತಾನ? ಏನ್ರಿ ಬಿರಿಯಾನಿ ಗಿರ್ಯಾನಿ ತಂದು ತಿನ್ನಿಸ್ಬಿಡಪ್ಪ ನಿಮ್ಮ ಅಮ್ಮಾಗ.
ವಾ, ಏನ್ ಬಿರಿಯಾನಿ ವಾ.
ನಾವು ಮಾಡ್ದಂಗೆ ಆಗಂಗಿಲ್ಲ ಬಿಡ್ರಿ.
ಮಗ ಯವ್ವ.
ಹ್ಞೂ ಹ್ಞೂ ನಾವು ಮನೆ ಮಾಡಿದ್ದನ ಬೇರೆ.
ಇದಾಗ್ಲಿ.
ನಾವು ನಮ್ಮ ಊರ ಮಾಡಿದ್ವಿ ನೋಡಪ್ಪ, ಮಸ್ತ್ ಆಗಿತ್ರಿ ಬಿರಿಯಾನಿ ರೀ.
ಚೆನ್ನಾಗಿತ್ತಲ್ರಿ?
ಅಯ್ಯೋ, ಮಸ್ತ್ ಆಗಿತ್ರಿ.
ಆ ನೀರಿಗೆ ಮಸ್ತ್.
ಹ್ಞೂ ರೀ, ಏನ್ ಒಂದಿದ್ರು ಒಂದಿಲ್ಲಪ್ಪ.
ಚಾನು ಮಸ್ತ್ ಆಕೈತಿ. ಚಾ ಹಂಗಾರ ಕೇಟಿ ಇದ್ದಂಗ ಇರ್ತೈತಿ.
ಆರಿಫರ್ ಅಂತ ಮಸ್ತ್ ಮಜಾ ಹೊಡಿದ ಸಾಕತ್ತಾರ ಬಿಡ್ರಿ ಅಲ್ಲಿ. ಆರಿಫರ್ ಮಸ್ತ್ ಮಜಾ ಹೊಡಸಾಕತ್ತಾರ್ರಿ.
ರೂಪಾಯಿ ಜೊತೆಗೆ ಬಾಟ್ಲಿ ಆತ एक माजा.
18. 18 ರೂಪಾಯಿ ಬರೀ, ಓನ್ಲಿ 18. ಹಾಂ, ಮಾಡ್ಬಿಡು ಹೋಲಿತ್ತ ನೋಡ್ರಿ. ಹಿಂಗೆಲ್ಲ ಮಾಡ್ತಿರ್ತಾರೆ ಅವ್ರು ಬಂದ್ ಬಂದ್ ಬಂದ್.
ನಿಮಗ್ ಬಿಡವಲ್ರ ಅವ್ರು, ಬಿಡಾತಿಲ್ಲ.
<laughs>
206 ರೂಪಾಯಿನ ಕೊಟ್ಟನ್ರಿ. ಇಷ್ಟು ದೊಡ್ಡದು ಮಿರಿಂಡಾ ಬಾಟ್ಲಿ, ಒಂದಿಷ್ಟು ದೊಡ್ಡದು ಬಿಸ್ಕೆಟ್ ಬಂಡಲ್.
ನಮಗೂ ನಿನ್ ಬಂತ್ರಿಪ್ಪ, ಬಿಸ್ಕಿಟ್ ಬಂಡಲ್ ಬಂತು, ಮೂರು ಕೋನ್ ಐಸ್ ಬಂತ್ರಿ.
ಮ್ಯಾರಿಗೋಲ್ಡ್ ಇಷ್ಟಿಟ್ಟು ಉದ್ದ.
ಹೌದು ಹೌದು, ತರ್ಸ್ಯಾರ ನಾವು ನಿನ್ನೆ ಅದನ್ನ.
ತರ್ಸಿರಲ್ಲ?
ಹಾಂ, ತರ್ಸಿದ್ರಿ. 1 ಕೆಜಿದು ಐತಿ ನೋಡ್ರಿ ಅದು.
ಕೆಜಿ ಐತಿ ನಮಗೂ.
1 ಕೆಜಿ.
ಗೊತ್ತಿಲ್ಲ.
ದೊಡ್ಡ ದೊಡ್ಡ.
100 ರೂಪಾಯಿ में देखा छोड़ कई मलिक को छोड़ कई.
ನಮ್ಮ ಸುಲ್ತಾನ್ ಭಾಳ ಅನುಕೂಲ ಐತ್ರಿ ಎಲ್ಲ. ಅವ್ರು ಹಿಂಗೆಲ್ಲ ಹೇಳ್ತಾರೆ, ಪ್ರೀ ಕ್ಯಾಶು ಗೀ ಕ್ಯಾಶು ಅಂತಂದ್ರೆ. ಯಾರಿಗೆ? ಸಲ್ಮಾನ್ಗ? ಮದರ್ಸಕ್ಕೆ ಹಾಕಿ ಬಂದೆ. ಅಯ್ಯೋ, ಚಿಂತೆ ಬಿಡುವ ಎಲ್ಲ ಅಲ್ಲೇ.
ಕೆತ್ತಿ ಇರ್ತಾವಲ್ಲ.
ನೋಡ್ರಿ, ಎರಡು ಮಕ್ಳು ಕಳಿಸಿ ಆರಾಮ್ ಕುತ್ಕೊಂಡ್ರಿ ಈಕಿ ಚಿಂತಿಲ್ದಂಗ.
कितने पैसे?
ಇಲ್ಲಿ ತರ್ಸೈತಲ್, ಕುಡೀರಿ ಸಾಕ್ರಿ. ಹಮ್ ನಮ್ಮ ಮಂಗಾಯನ ಐಕೆ ಅಂತ ನಮ್ದು ಕ್ಯಾಶ್ ಬ್ಯಾಕ್ ಐತಿ, ತರ್ಸ್ಯಾನ್ರಿ.
ನಮ್ದು ಬರ್ತೈತಿ.
40 ರೂಪಾಯಿ ಕೇಕ್ ದೇಕೆ.
ಅಮ್ಮ, 40 ರೂಪಾಯಿ ಕೇಕ್.
ಮತ್ 40 ರೂಪಾಯಿ ಒಂದ್ ಅದಾವನ್ರಿ ಅವು.
120 ರೂಪಾಯಿ ಹಾಕಿತ್ರಿ.
ಈಗ 18 ರೂಪಾಯಿದ ಬಂದ್ವಲ್ರಿ.
ರೂಪಾಯಿ ಬಂದೈತಿ.
ಹೌದು, 18 ರೂಪಾಯಿ.
बाद में आने देता है, चिल्लर नहीं कहते उसके.
ಏ, ಇರ್ಲಿ ಬಿಡ್ರಿ.
रन छोड़ मामा.
2 ರೂಪಾಯಿ ಹೋಲ್ ಬಿಡ್ರಿ.
ಬಾಟಿಗೆ ಲೆಕ್ಕ ಜಾ.
वहाँ से 50-50 रुपए बड़ा ऑटो का कहते, दो दो सामान रख ले कोई.
ಮತ್ ಇಲ್ಲಿ ಬಂದ್ ಅವ್ರಿಗೆ 20 20 ರೂಪಾಯಿ ಕೊಡ್ತೀರಿ. ಮತ್ ಬಂದ್ಮೇಲೆ 20 20 ರೂಪಾಯಿ ಕೊಡ್ತಾರ್ರಿ.
50 ರೂಪಾಯಿ ಆಗುವಳ ಕೆಲಸ ನೀನು 90 ರೂಪಾಯಿ.
ಹೋತ್ರಿ ಅಮ್ಮಂದ್ರಿ, ಏನ್ ಮಾಡ್ತೀರಿ?
ಅವನು 30.
ಮತ್ ನೀವೇನಂತೀರಿ? ಮತ್ತೆ ನಿಂಬೆ ಹಣ್ಣು ತಿರ್ಗಿಸ್ತೀರ, ಇದನ್ನ ತಿರ್ಗಿಸ್ತೀರಿ ಅಂತೀರಿ. ಮತ್ ನೀವು ಮಕ್ಕಳು ಹೇಳಂಗ ಇಲ್ಲ ಏನು.
ಬಿಗಾಡ್ಸ್ಬಿಟ್ರಿ ಮಕ್ಕಳು.
ಹೌದ್ರಿಪ್ಪ.
ಪಾಪ.
ಯೂಸ್ ಮಾಡಿಲ್ಲ ಸುಲ್ತಾನ್ ಅವನ್ನ.
ಕೋಲ್ಡ್ ತೆಗಿಕಿದೆ.
ಏ, ಥಂಡ ಬೇರೆ ಮತ್ ಕೋಲ್ಡ್ ಬೇರೆ ಅನ್ರಿ.
ಇದು ಏನ್ರಿಪ್ಪ ಅದು ಗರ್ಮಿ.
ಜಳ ಆಕತಿ ಅಂದ್ರಿ ಮತ್ತೊಂದಿಟ್ಟು ಏನೈತಿ ಏನ್ರಿಪ್ಪ.
ಬಾಬಾ.
रेगुलर होने मंगा ले, क्या करते हैं सब जन रोने मंगाना हो अरे मैं सब जन रोने मंगा दादी माँ बोलो छोड़ना.
ನಮ್ಮ ಅಪ್ಪಾರು ಹೋದ್ರೆ ಮನೆಗೆಲ್ಲರ. ನಾನು ಒಂದು ಸ್ವಲ್ಪ ಫ್ರೆಶ್ ಅಪ್ ಆದರಿಪ್ಪ. ಭಾಳ ಇದಾಕತ್ರಿ, ಝಳ ಝಳ ಆದಂಗೆ ಆಕತ್ತಿತ್ತು. ಹಾಗಾಗಿ ಫ್ರೆಶ್ ಅಪ್ ಆದೆ ರೀ. ಇದು ಮಾಡ್ಬೇಕಂತ ಸ್ವಲ್ಪ ಸ್ವಲ್ಪ ಸ್ಪೆಷಲ್ ಪಾರ್ಟಿ ಮಾಡ್ಬೇಕಂತ ಹೇಳಿ ಅಂದ್ರೆ ನಮ್ಮ ಸ್ವಲ್ಪ ಕರ್ಕೊಂಡ್ರೆ ಮನೆ ಒಳಗೆ ರೀ. ಅವ್ನು ಬರಾಕತ್ತಾನ್ರಿ ಈಗ. ಅವ್ನು ಬಂದ ತಕ್ಷಣ ಅವನು ನಾನು ಕೂಡಿ ಏನು ಮಾಡ್ತೀವಿ, ಏನು ಅಡುಗೆ ಮಾಡ್ತೀವಿ ಅಂತೇಳಿ ಅಂದು ನಾನು ನಿಮ್ಮ ಜೋಡಿ ಎಲ್ಲ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ. ಅವ್ನು ಬರಲ್ಲಿವರೆಗೂ ಒಂದು ಸ್ವಲ್ಪ ವೇಟ್ ಮಾಡೋಣ. ನಮ್ಮ ಸುಲ್ತಾನ್ ಬರಲಿಲ್ಲರಿಪ್ಪ ಇನ್ನು. ಆಸಿಪ ಬಿರಿಯಾನಿ ಉಣ್ಣಂಗಿಲ್ಲ ರೀ. ಅವ್ನಿಗೆ ಸ್ವಲ್ಪ ಬಿಳಿ ಅನ್ನ ಮಾಡಿದ್ರೆ ಸ್ವಲ್ಪ, ಆಮೇಲೆ ಕಡೆ ತತ್ತಿ ತತ್ತಿ ಸಾರು ಮಾಡ್ತಾರೆ ಅಂತಂದು ತತ್ತಿ ಸಾರು ಮಾಡ್ಕತ್ತೀನಿ. ಇಲ್ಲ, ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಎಲ್ಲ ಹೆಚ್ಚಿಟ್ಕೊಂಡೀನಿ ರೀ. ಉಳ್ಳಾಗಡ್ಡಿ ಒಂದು ಕರಿಬೇಕು ರೀ ಅವ್ನು. ಎಣ್ಣೆ ಒಳಗೆ ಕರೆದು ಇಡ್ತೀನಿ ರೀ ಅವ್ನು ಬರೋದ್ರೊಳಗೆ. ಇಲ್ಲಿ ಉಳ್ಳಾಗಡ್ಡಿ ಕರಿಯಾತ್ರಿ ನಾನು. ಇವು ಬ್ರೌನ್ ಕಲರ್ ಬರೋವರೆಗೂ, ಗೋಲ್ಡನ್ ಕಲರ್ ಅಂತಾರ್ರಿ, ಅಲ್ಲಿ ಬರೋವರೆಗೂ ಕರ್ಕೊಂಬಿಡಣ ರೀ. ಇಲ್ಲಿ ನೋಡಿರಿ, ಬ್ರೌನ್ ಕಲರ್ ಬರಾಕತ್ರಿ ಉಳ್ಳಾಗಡ್ಡಿ. ನಂದು ಎರಡು ಸಲ ಕೈ ಆಡಿ ತೊಗೊಂಬಿಡ್ತೀನಿ ರೀ.
ಮಾಮಿ, ಇವತ್ತು ಶನಿವಾರ ಏನು ಸ್ಪೆಷಲ್?
ಶನಿವಾರ ಇವತ್ತು?
ಮತ್ತೆ?
ಸಂಡೇ ಅಲ್ಲ ಅನ್ಸುತ್ತಾನೆ ಇವತ್ತು.
ಸಂಡೇ ಅಲ್ಲ ಮಾಮಿ, ಶನಿವಾರ ಇವತ್ತು.
ಶನಿವಾರ.
ಮಾಡಕತ್ತೀವ ನಾವು.
ಶನಿವಾರ ನೋಡಿಲ್ಲಿ ಫುಲ್ ಕೆಂಪ್ ಕೆಂಪಾಗಿ ಚಿಕನ್ ರೆಡಿ.
ಸ್ಪೆಷಲ್ ಬಿರಿಯಾನಿ ಮಾಡೋಣ ಇವತ್ತು.
ಸ್ಪೆಷಲ್ ಹೆಂಗ?
ನೋಡಿ ಅಂತೇಳಿ ಈಗ ತೋರಿಸ್ತೀನಿ ನಾನು. ಸ್ವಲ್ಪ ಮೊದಲು ಉಳ್ಳಾಗಡ್ಡಿ ಕರ್ಕೊಂಬಿಡ, ನೀನ ಲೇಟ್ ಆತಪ್ಪ ಬರೋದೀಗ.
ಇಲ್ಲ ಮಾಮಿ, ನಾ ಸ್ವಲ್ಪ ಜಾಗ ಮಾಡಿ.
ಇದು ನೋಡ್ತಿರ್ತಿ ಹಂಗ ನೀನು, ನಾನು ಇದನ್ನ ಮಾಡ್ತೀನಿ, ಚಿಕನ್ ತೊಗೊಂಬರ್ತೀನಿ ಅದನ್ನ.
ಹಾಂ, ತಗೊಂಬಾನಿ.
ಚಿಕನ್ ತೊಗೊಂಬರನ್ರಿ. ಇದ್ರಾಗ ಕಬಾಬ್ ಆಗ್ಬೇಕು, ಆಮೇಲೆ ಕಡೆ ನಾವು ಸ್ಪೆಷಲ್ ಮಾಡುವಂಥ ದಮ್ ಬಿರಿಯಾನಿನೂ ಆಗ್ಬೇಕ್ರಿ. ಈಗ ಚಿಕನ್ನಿಗೆ ಬಿರಿಯಾನಿ ಮಾಡೋಕ್ಕೆಲ್ಲ ಮಸಾಲೆ ಮೊದಲು ಹಾಕಿಡ್ಬೇಕಂದ್ರೆ ಹಾಕಿಟ್ಬಿಡನ್ರಿ. ಟೊಮೆಟೊ ಹಣ್ಣು ಅದೆಲ್ಲ ಹಾಕಿಟ್ಬಿಡನ್ರಿ.
ಇದು ಕಬಾಬಿಗೆ?
ಹಾಂ.
ಕಬಾಬ?
ಕಬಾಬ್ ಇದು.
ಇದು ಬಿರಿಯಾನಿ.
ಚಿಕನ್ ಮಸಾಲ ಹಾಕೊಳ್ಳೋಣ, ಟೇಸ್ಟ್ ಆಗುತ್ತೆ. ಆಮೇಲೆ ಒಣ ಖಾರ ಪುಡಿ ಹಾಕೊಳ್ಳೋಣ.
ಹಸೆ ಖಾರ ಪುಡಿ ಹಾಕ್ಬಿಡು.
ಹಸೆ ಖಾರ ಪುಡಿ ಬೇಡ, ಒಣ ಖಾರ ಪುಡಿ ಹಾಕೋಣ. ಅದು ಬಿರಿಯಾನಿ ಸ್ವಲ್ಪ ಖಾರ ಖಾರ ಇದ್ರೆ ಚಲೋ. ಅದು ಏನು ಬೆಳ್ಕೊಟ್ಟು ಬಂದು
ಏಕೆ? ಒಂದು.
ಅವ್ರಿಗೆ ಗೊತ್ತಾಗಂಗಿಲ್ಲ ಅದು.
ಓಸತ್ ಮಾ ಬಿವ.
ಆಮೇಲೆ ಕಡೆ ಅರ್ಶಿನ ಪುಡಿ ಒಂದು ಹಾಕೊಳ್ಳೋಣ ಇದಕ್ಕೆ.
ಅದು ನಂಬರ್ ಬಿಡು ಮಾಮಿ, ಅದು ಅದು ಒಂದಂತ ಬರ್ತೀನಿ, ಅದು ಅದೇ ಮಗ ಏಳಂಗೆ ಕಾಣತೈತೆ ಅದು.
ಆಮೇಲೆ ಕಡೆ ಗರಂ ಮಸಾಲ ಹಾಕೋಣ. ನಮ್ಮ ಊರ ಮಾಡಿದ್ನಿ ಸುಲ್ತಾನ, ಮಸ್ತ್ ಆಗೈತೆ ನೋಡು ಬಿರಿಯಾನಿ.
ನಾಳೆ ಬಂದಿದ್ದಿಲ್ಲ ಮತ್ತೆ.
ಸ್ವಲ್ಪ ಜೀರಿಗೆ ಪೌಡರ್ ಹಂಗೆ ಮಾಡ್ತೀನಿ ತಗೋ ಈಗ. ಸ್ವಲ್ಪ ಜೀರಿಗೆ ಪೌಡರ್ನ ಹಾಕೋಣ, ಆಮೇಲೆ ಕಾಳು ಮೆಣಸು ಪುಡಿ ಹಾಕೋಣ. ಟೇಸ್ಟ್ ಆಗುತ್ತೆ. ಕಾಳು ಮೆಣಸಿನ ಪುಡಿ ಹಾಕಿ ಅಂತ ಹೇಳಿದ್ರೆ ಆಮೇಲೆ ಕಡೆ ಉಳ್ಳಾಗಡ್ಡಿ ಹಾಕೋಣ. ನೀವು ಕರ್ದಂಥ ಉಳ್ಳಾಗಡ್ಡಿ ಇವು. ಇದನ್ನು ಹಾಕೋಣ. ಅಷ್ಟು ಹಾಕೊಂಬಿಡೋಣ. ಅವು ಬಿಸಿ ಹಾಕತ್ತ ನಮ್ಮ ಉಳ್ಳಾಗಡ್ಡಿ.
ಬಿಸಿ ಬಿಸಿ ಆಗತ್ತಾವು.
ಆಮೇಲೆ ಕಡೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ.
ಎಲ್ಲ ಬೆಳ್ಳುಳ್ಳಿ ಪೇಸ್ಟ್. ಹೆಂಗೆ ಬೀಳತ್ತದ?
ಅದು ಪ್ಯಾಕೆಟ್ ಇತ್ತು. ಆಮೇಲೆ ಮೊಸರು ಹಾಕೋಣ ಇದಕ್ಕೆ.
ಮೊಸರು.
ಇನ್ನೂ ಉಪ್ಪು ಹಾಕಿಲ್ಲಲ್ಲ ನಾನು. ಉಪ್ಪು ಹಾಕ್ಬೇಕು. ಮೊಸರು ಹಾಕೋಣ ಈಗ. ಹುಳಿ ಅದು ಎಷ್ಟು ಇರ್ತೈತೆ ಅಷ್ಟು ಚಲೋ ನೋಡಿದ.
ಹಾಂ, ಮಸ್ತ್ ಆಕೈತಿ.
ಸ್ವಲ್ಪ ಹುಳಿ ಜಾಸ್ತಿ ಇತ್ತಂದ್ರೆ ಮಸ್ತ್ ಆಗೈತಿ.
ಮಸ್ತ್ ಆಕೈತಿ.
ಅವು ಟಮಾಟೆ ಹುಳಿ ಇಲ್ಲ ಏನಿಲ್ಲ, ಹಂಗಾಗಿ ಮೊಸರು ಸ್ವಲ್ಪ ಜಾಸ್ತಿ.
ತಿನ್ ನೋಡಿ ಏನು ಮಾಮಿ ನೀ ಅದ?
ಏನು ಟಮಾಟೆ ಹಣ್ಣ? ಇಲ್ಲಪ್ಪ, ಗೊತ್ತಾಗ್ತಾವ ಅವು.
ಏ, ನೀ ಗೊತ್ತಾಕೈತ ನಿಂಗೆ?
ಉಪ್ಪು ಹಾಕೊಳ್ಳೋಣ ಈಗ. ಉಪ್ಪು ಹಾಕೊಂಡು ಈಗ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡಿ ಇಟ್ಬಿಡೋಣ ಇದನ್ನೆಲ್ಲ ಸ್ವಲ್ಪ ಹೊತ್ತು. ನೋಡ್ರಿ, ಇವಾಗ ಇದು ಕಬಾಬಿಂದ ಎಲ್ಲ ರೆಡಿ ಮಾಡಿದೆ ನೋಡ್ರಿ. ನಿಂಬೆ ಹಣ್ಣು ಹಿಂಡಿದೆ ರೀ. ಎಲ್ಲ ಅದಕ್ಕೆ ಏನು ಹಾಕಬೇಕು ಎಲ್ಲ ಹಾಕಿದೆ ರೀ ಮಸಾಲೆ. ಈಗ ಮಿಕ್ಸ್ ಮಾಡಿ ಇಡೋಣ ರೀ. ನೋಡಿರಿ, ಚಿಕನ್ ಗ್ರೇವಿ ಮಾಡ್ಕೊಳಕ್ಕೆ ನಾನು ಡಬ್ರಿ ಕಾಯಿ ಇಟ್ಟೀನಿ ರೀ. ಇದು ಎಣ್ಣೆ ಕಾಯ್ತು ಅಂತ ಹೇಳಿದ್ರೆ ಸ್ವಲ್ಪ ಒಣ ಮಸಾಲೆ ರೀ, ಏಲಕ್ಕಿ ಕಾಯಿ, ಚಕ್ಕಿ, ಲವಂಗ, ಪೂರಿ, ಕಬಾಬ್ ಎಲೆ ಅಂದರೆ ಅನ್ನದ ಎಲೆ ಅಂತಂದು ನಾವು ಇದು ಮಾಡಿರ್ತೀವಿ ರೀ. ಆದ್ರೆ ಅದು ಆಮೇಲೆ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ. ಮಿಕ್ಸ್ ಮಾಡೋಣ. ಈ ಸೈಡ್ ಅನ್ನಕ್ಕೆ ಇಡ್ತೀನಿ ರೀ. ಇದಕ್ಕೇನು ಜಾಸ್ತಿ ಏನು ಹಾಕಲ್ಲ ರೀ. ಎರಡು ಮೆಣಸಿನ್ಕಾಯಿ ರೀ, ಹಣ್ಣು ಮೆಣಸಿನ್ಕಾಯಿ, ಆಮೇಲೆ ಕಡೆ ಕೊತ್ತಂಬರಿ ಸೊಪ್ಪು ರೀ. ಸ್ವಲ್ಪ ಉಪ್ಪು ಹಾಕೊಳ್ಳೋಣ ರೀ. ಸ್ವಲ್ಪ ಅಂತ ಹೇಳಿದ್ರೆ ಹಾಕ್ಬೇಕು ರೀ, ಯಾಕಂದ್ರೆ ನೀರು ಬಸ್ಬಿಡ್ತೀವಲ್ಲ, ಉಪ್ಪು ಉಪ್ಪು ಆಗಂಗಿಲ್ಲ ಅದು. ಆಮೇಲೆ ನಿಂಬೆಹಣ್ಣಿನ ರಸ ರೀ. ನಿಂಬೆಹಣ್ಣು ರಸ ಇಟ್ಕೊಂಡು ನಿಂಬೆಹಣ್ಣು ಅದ್ರಾಗ ಹೋಗ್ಬಿಡೋಣ ರೀ.
ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ. ಅಂದ್ರೆ ಅಕ್ಕಿ ಬಿಡಿ ಬಿಡಿಯಾಗಿ ಬರುತ್ತೆ ಅನ್ನ ರೀ ಸ್ವಲ್ಪ ಎಣ್ಣೆ ಹಾಕೋದ್ರಿಂದ ರೀ. ನಾವು ಇಷ್ಟು ಎಣ್ಣೆ ಹಾಕಂತ ಈಗ ನೀರು ಕುದಿಯೋವರೆಗೂ ವೇಟ್ ಮಾಡೋಣ. ಅಲ್ಲಿವರೆಗೂ ಇದು ನಮ್ದು ಉಳ್ಳಾಗಡ್ಡೆ ಎಲ್ಲ ಫ್ರೈ ಆಗಕತ್ತು ರೀ. ಅದ್ರ ಜೋಡಿ ಮತ್ತೆ ಒಂದು ಸ್ವಲ್ಪ ಕರ್ದಂಥ ಉಳ್ಳಾಗಡ್ಡೆ ಹಾಕೋನ್ರಿ. ಅಂದ್ರೆ ಬಿರಿಯಾನಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತೈತೆ ರೀ. ಈಗ ಮಿಕ್ಸ್ ಮಾಡೋಣ. ಈಗ ಮಿಕ್ಸ್ ಮಾಡಿದಾತ್ರಿ. ಈಗ ಚಿಕನ್ ಹಾಕೊಂಬಿಡೋಣ. ಚಿಕನ್ ಅಂತ ಮೊದ್ಲ ಕಲಸಿಟ್ಟಿದ್ನಲ್ರಿ, ಅದನ್ನ ಮಿಕ್ಸ್ ಮಾಡಿಟ್ಟಿದ್ನಲ್ಲ, ಅದನ್ನ ಹಾಕೊಂಬಿಡೋಣ ರೀ. ನೋಡಿರಿ, ಚಿಕನ್ ಹಾಕಿ ಮಿಕ್ಸ್ ಮಾಡಿದ ನಾನು. ಇದು ಸ್ವಲ್ಪ ನೀರು ಮಿಕ್ಸ್ ಮಾಡೋಣ ಅದ್ರಾಗ. ಚಿಕನ್ ಗ್ರೇವಿ ಕುದಿಯಾಕತ್ರಿ. ಚಿಕನಿಂದ ಬಿರಿಯಾನಿ ಗ್ರೇವಿ ಕುದಿಯಾಕತ್ತು. ಇಲ್ಲಿ ನೀರನ್ನು ಕುದಿ ಬರಾಕತ್ತವ. ಸ್ವಲ್ಪ ನೀರು ಹಾಕಿಬಿಡೋಣ ಇದ್ರೊಳಗೆ. ಅಕ್ಕಿ ತೊಗೊಂಬಂದೀನಿ ಇಲ್ಲಿ. ನಮ್ಮ ಸುಲ್ತಾನವರು ಡಬ್ಬಿ ಅದಾವ್ರಿ, ಅವರು ಕಟ್ ಕಳಿಸ್ತೀನಿ ರೀ. ಅದಕ್ಕೆ ಸ್ವಲ್ಪ ಜಾಸ್ತಿನ ಮಾಡಕತ್ತೀನಿ ರೀ ನಾನು.
ಮಾಮಿ, ಅಕ್ಕಿ.
ಹಾಂ, ಅಕ್ಕಿ ನೀರು ಹಾಕಿನಿ.
ಹ್ಞೂ.
ಒಂದು ಎರಡು ನೀರು ತೊಳೆದು ಇಟ್ಕೊಂಬಿಡೋಣ.
ಹಗರ ಹಗರ.
ನೀವು ಏನು ಇರಂಗಿಲ್ಲ ಇದ್ರಾಗ, ಆದ್ರೂ ತೊಳೆದು ಹಾಕೋದು ಚಲೋ ಅಲ್ಲ.
ಏ, ಆದ್ರೂ ತೊಳೆದು ಹಾಕ್ಬೇಕು ಮಾಮಿ.
ಇಲ್ಲಾಂತಂದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ಕಮೆಂಟ್ ಮಾಡ್ಬಿಡ್ತಾರ, ಬುರ್ಸಿ ಸಕ್ಕಿನ ಅಕ್ಕಿನ ತೊಳಿಲ್ಲ, ಬುರ್ಸಿ ಸಕ್ಕಿನ ಅಕ್ಕಿನ ತೊಳಿಲ್ಲ ಅಂತಂದ್ರೆ ಒಬ್ರು ಅದಾರ.
ಅವ್ರ ಹಂಗ ಅವ್ರ.
ಏನು ಮಾಡೋಕ್ಕಾಗಲ್ಲ, ನಾವು ಬುರ್ಸಿ.
ಸುಮ್ಮ ನಾವ ಸಂಭಾಸ್ಕೊಂಡು ಹೋಗ್ಬೇಕ.
ಏನ್ ಸಂಭಾಳ್ಸೋದು ಹಾಕಲ್ಲ. ನಾವು ಸೋಷಿಯಲ್ ಮೀಡಿಯಾದೊಳಗೆ ಬಂದೀವಿ ಅಂತಂದ್ರೆ ಮತ್ತೆ ಏನು ಮಾಡಕ್ಕಾಗಲ್ಲ.
ಹಾ, ಅವ್ರು ಬೇಕಾದಂತಾರ, ನಾವೇ ಸುಮ್ಮ ತಲೆ ಕೆಡಿಸ್ಕೊಳಾರ್ದಂಗೆ.
ಕೆಡಿಸ್ಕೊಳಪ್ಪ, ತಲೆಗೆ ಏನು ಕೆಡ್ಸ್ಕೊಳಕ್ ಹೋಗಲ್ಲ, ಹೌದಿಲ್ಲ?
ಮತ್ ನಾವು ತಲೆ ಕೆಡಿಸ್ಕೊಂಡ್ರೆ ಅವ್ರು ಮತ್ತೆ ಭಾಳ ಕಮೆಂಟ್ ಮಾಡ್ತಾರ.
ಅದಕ್ಕೆ ಹಾಕ್ಬಿಡೋರು ಒಳ್ಳೇದಕ್ಕೆ ಹಾಕ್ತಾರಲ್ಲ ನಮ್ಗೆ. ನಾವು ತಿಳ್ಕೊಳ್ಳುವಂಥದ್ದಲ್ಲ ಅದು.
ಹೌದೌದು.
ಹೌದಿಲ್ಲ? ಬುರ್ಸಿ ಅಂತಂದ್ರೆ ನಾನೇನಾದ್ರು ಒಂದ್ 8 ದಿನ ಜಳಕ ಮಾಡಂಗಿಲ್ಲ ಏನೋ, ಅದಕ್ಕೆ ನಂಗೆ ಹಂಗ.
ನಮಗ್ ಗೊತ್ತೈತಲ್ಲ ಮಾಮಿ.
ನಾನು ಹಂಗ ಅನ್ಕೊಂಡಿರ್ತೀನಿ, ಆದ್ರೆ ನಮ್ಮ ಅಷ್ಟಕ್ಕೆ ನಮ್ಗೆ ಗೊತ್ತಿಲ್ಲ ಹೆಂಗ ಏನೋ ಅಂತಂದು ಅದಕ್ಕೆ ಹೋಗ್ಬಿಡು ಅಂತ ಸುಮ್ಮನೆ ಆಗ್ಬಿಡ್ತೀನಿ ನಾನು.
ನಾನು ನಮ್ಮ ಮನ್ಯಾಗ ಇರೋದು ಕಡಿಮೆ, ಇಲ್ಲೇ ಜಾಸ್ತಿ ಇರೋದು ನಾ. ನಿಂಗೆ ಗೊತ್ತೈತಲ್ಲ.
ಡೈಲಾಗ್ ರೀ ಸುಲ್ತಾನ್ ಅಂದ್ರೆ. ಹಾಂ, ನೀರು ಕುದಿ ಬರಾಕತ್ತಪ್ಪ ಇದು.
ಮೆಣಸಿನ್ಕಾಯಿ ಕೆಂಪು ಹಾಕಿಲ್ಲ ಅದ್ರಾಗ.
ಸ್ವಲ್ಪ ಸ್ಪೆಷಲ್ ಬಿರಿಯಾನಿ ಅಂತ ಹೇಳಿದಿಲ್ಲ ನಾನು ನಿನಗೆ.
ಖಾರ ಖಾರ.
ಆಮೇಲೆ.
ಮಾಮಿ, ನೀ ಏನಿದೆ ಬಿರಿಯಾನಿ ಪೀಸ್ ತೆಗೆದು ಕಬಾಬ್ನಾಗ ಇಟ್ಟಿಯಲ್ಲ?
ಮತ್ತೆ ಏನು ಜಾಸ್ತಿ ಕೇಳಿದ್ರಿ ಏನು ಮಾಡಪ್ಪ?
ಜಾಸ್ತಿ.
ಹಾಂ, ಅದಕ್ಕೆ ಮತ್ತೆ ಎರಡು ಜಾಸ್ತಿ ತಗೊಂಡೆ. ಮಿಕ್ಸ್ ಮಾಡ್ಬೇಕು ಇದ್ರೊಳಗೆ.
ಮಿಕ್ಸ್ ಮಾಡಿ.
ಹ್ಞೂ.
ವಾಸಿ ಮಸ್ತ್ ಬರ.
ಇದು ಸ್ವಲ್ಪ ಹಸಿರು ಹಸಿರ್ದು ಇದು ಕಬಾಬ್.
ಹಸಿರು ಬಿರಿಯಾನಿ.
ಹಸಿರು ಕಬಾಬ್.
ಏ, ಹಸಿರು ಕಬಾಬ್.
ಹ್ಞೂ.
ನಾ ಎಲ್ಲ ಕಡೆ ಕೆಂಪು ಕೇಳೀನಿ, ಇದು ಹಸಿರು.
ಇದು ಹಸಿರ್ದು ಇದು.
ಹಸಿರ.
ಹ್ಞೂ, ಗ್ರೀನ್ ಕಬಾಬ್.
ನೋಡು, ನೀ ಕರ್ದ ಮ್ಯಾಗ ಗೊತ್ತಾಕೈತಿ ಯಾಕೆ ಕಲರ್ ಆಕೈತೆ ಅಂತೇಳಿ.
ಎರಡಕ್ಕೆ ಎರಡು ಹೊಟ್ಟು ಆಕೈತಿ ಏನಾದ್ರು ನೋಡ್ಬೇಕು.
ಎರಡು ಹೋಗಿ ಮತ್ತೆ ಕರ್ರಗಾದಂದ್ರೆ ಮುಗೀತು.
ಏ, ಇಲ್ಲ, ಹಂಗೇನ್ ಆಗಂಗಿಲ್ಲ. ಅಕ್ಕಿ ತೊಳೆದಂತ ಅಕ್ಕಿ ಇದ್ರಾಗ ಹಾಕ್ಬಿಡಂಪ, ನೀರು ಕುದಿಯಾಕೈತದ.
ಹಾಂ.
ದಮ್ ಬಿರಿಯಾನಿ ಅಲ್ಲ ಇದು, ಹಾಗಾಗಿ ಸಪ್ರೇಟಾಗಿ ಅನ್ನ ಮಾಡಕ್ಕೆ.
ದಮ್ ಬಿರಿಯಾನಿ.
ದಮ್ ಬಿರಿಯಾನಿ.
ಹೈದರಾಬಾದಿಯಾ?
ಹ್ಞೂ, ಹೈದರಾಬಾದಿ ದಮ್ ಬಿರಿಯಾನಿ. ಯಾವ್ದಾರ ಒಂದು ಹೆಸರು ಕೊಡ್ಕೊಂಡ್ ನಾನು ಸುಲ್ತಾನವ.
ನಾವ ಕಟ್ಬಿಡೋದು ಅದಕ್ಕೆ.
ಯಾಕಂತಂದ್ರೆ ನಮ್ಮ ಬಿರಿಯಾನಿ ಯಾವ್ದಕ್ಕೆ ಕಮ್ಮಿ ಇರ್ತೈತಿ.
ಹ್ಞೂ.
ಯಾವುದಕ್ಕೂ ಕಮ್ಮಿ ಇರಂಗಿಲ್ಲ.
ಮಸ್ತ್ ಇರ್ತದೆ ಮಾಮಿ.
ನಾವ ಯಾವ್ದಾರ ಒಂದು ಹೆಸರು ತಗೊಂಡು ಉಂಡ್ಬಿಡೋದು.
ಹಾಂ ರೀ.
ಖಾರ ನೋಡಲ್ಲಿ ಕಡಿಮೆ ಆಗ್ರಿ ಅನ್ನೋದ.
ಖಾರ ಕಡಿಮೆ ಆತಂದ್ರೆ ಚಲೋ ಅನ್ಸಂಗಿಲ್ಲ, ಮತ್ತೆ ಟೇಸ್ಟ್ ಇರಂಗಿಲ್ಲ ಅದು.
ಸ್ವಲ್ಪ ಖಾರ ಆಯ್ತಂದ್ರೆ ಮಸ್ತ್ ಆಕೈತೆ.
ಖಾರ ಖಾರ ಇತ್ತಂದ್ರೆ ಚಲೋ ರೀ ಅದು ಬಿರಿಯಾನಿ. ಆದ್ರೂ ಸ್ವಲ್ಪ ಕಡಿಮೆ ಆಗ್ತದೆ ತಗೋರ್ಮ ನಿಮ್ಗೋಸ್ಕರ. ಇಲ್ಲಿ ನೋಡ್ರಿ, ಇದು ಕುದಿಯಾಕತ್ರಿ ಅನ್ನ. ಒಂದು 50-60% ಕುದ್ರೆ ಸಾಕ್ರಿ ಇದು. ಇಲ್ಲಿ ಚಿಕನ್ ಗ್ರೇವಿ ರೆಡಿ ಆಯ್ತು. ಈಗ ಬಂದ್ ಮಾಡ್ಕೊಂಬಿಡಣ್ರಿ ಇದನ್ನ. ಈಗ ಅನ್ನ ಒಂದು 50-60% ಕುದ್ರೆ ಸಾಕು ಅಂತ ಹೇಳಿದ್ನಲ್ರಿ, ಅಷ್ಟು ಕುದ್ದೈತ್ರಿ ಈಗ ಇದು. ಸಾಕು. ಯಾಕಂತ ಹೇಳಿದ್ರೆ ಮತ್ತೆ ಭಾಳ ಕುದ್ಬಿಡ್ತಾನೆ, ಮಿಜ್ಜ ಆಗ್ಬಿಡುತ್ತೆ ಅನ್ನ ಇದು.
ಹೌದೌದು.
ಮುದ್ದೆ ಆಗ್ಬಿಡೈತ್ರಿ ಬಿರಿಯಾನಿ ರೀ. ಮೊನ್ನೆ ನಮ್ದು ಮುದ್ದೆ ಭಾಳ ಆಗೈತ್ರಿ. ನಾನು ಅದ್ರಾಗ ಎಲ್ಲ ನೀರು ಗೀರು ಹಾಕಿ ಅಕ್ಕಿ ಹಾಕಿ ಇಟ್ಟಿದ್ನಲ್ರಿ ಅದು.
ಈಗ ಇಳಿಸ್ಬಿಡು ಮಾಮಿ. ಈಗ ಇಳಿಸ್ಬಿಡ, ಮತ್ತೊಂದು 10 ಸೆಕೆಂಡ್ ಆದ್ ಜಾಸ್ತಿ.
ನಮ್ಮ ಸುಲ್ತಾನ ಮತ್ತೆ ಹೊಟ್ಟೆ ಹತ್ರಿ, ಯಾಕಂದ್ರೆ ಅವ್ರು ಮುದ್ದೆ ಆದ್ರೆ ಉಣ್ಣಂಗಿಲ್ರಿ, ಉದುರ್ಬೇಕಂತಾರೆ ಅವರು. ಇಳಿಸ್ಬಿಡ್ಲೆ, ನೀರು ಬಸ್ಬಿಡ್ಲೆ ಈಗ?
ಆರಿಫ ಅವರೆಲ್ಲ ಇದ್ದಾರ ತಿಂತಿದ್ರೆ.
ನೀನ ಮಸ್ತ್ ಹೊಡಿ ಅಂತ ತಗೋಪ.
ಹಂಗಲ್ಲ ಮಾಮಿ.
ಈ ಕಡೆ ಮಾಡಿದ್ವಿ ಬೇಕಂತ ತಿಂದರ್ ಹೊಟ್ಟೆ ನೂಲಿ ಅಂತ.
ಹಂಗಲ್ಲ ಮಾಮಿ, ನೀ ಹಿಡಿಯೋಕೆ ನಾಳೆ ಬಿಟ್ಟೆ ಅಂದ್ರೆ ಅವ್ರಿಗೆ ಹೆಂಗೆ ಆಕೈತಿ ಹೇಳ. ಅಯ್ಯಪ್ಪ ಇವ್ರ ನಾ ಇದ್ದ ಮಾಡ್ತಿದ್ದಿಲ್ಲ, ನಾ ಹೋದ ಮ್ಯಾಗ ಎಲ್ಲ ಟೈಪ್ ಮಾಡತ್ತಾರಲ್ಲ.
ಹೇಳಕತ್ತಾರ ಅವ್ರು ಈಗ ಮಾವಿನ ಹಣ್ಣಿಂದ. ಮಾವಿನ ಹಣ್ಣಿಂದ ಈಗ ಅದನ್ನ ಜಗ ತಗದ ಈಗ
ಶಿಖರ್ನಿ ಅರ್ಶಾಗ ಅಲ್ಲೇ ಬಿಟ್ಟು ಬಾನ್ಬೇಕಿತ್ತು ಅವ್ರೆ.
ತಿಂದರ್ದೆಲ್ಲ ಹೊಟ್ಟೆ ನೂಲಿ ಅಂತ. ಈ ಕಡೆ ನಮ್ ಬಿಟ್ಟು ಯಾಕೆ ತಿನ್ನಕತ್ತಾರ, ಎಲ್ಲ ಹೊಟ್ಟೆ ನೂಲಿ ಅಂತ. ಈಗ ನೀರು ಬಸ್ಕೊಂಬಿಡೋಣ ಈಗ.
ಹಂಗಲ್ಲ ಮಾಮಿ, ಒಮ್ಮೆ ಬಿರಿಯಾನಿ ಮಾಡಿದ್ರೆ ಒಂದು 8-10 ಡಬ್ರಿನ ಹೊಕ್ಕ ಬಿಡೆ.
ಡಬ್ರಿ.
ಅದಕ್ಕಂತಾಳಕ್ಕೆ ಅರ್ಶಿಯ, ನಮ್ಮವ್ವ ಒಂದು ಮಾಡೋದಿರ್ಲಿ, ಇಷ್ಟು ಗುಂಡ ಬಾಂಡೆ ಹಾಕೋ ಅಂತೇಳಿ.
ಹೌದು ಮತ್ತೆ ಹಾಕೋಪ್ಪ, ಮತ್ತೆ ಏನು ಮಾಡೋದು?
ಅವರು ತಿಕ್ಕಕ್ಕೆ ಭಾಳ ಗಟ್ಟೆ.
ಇವನೋ ಒಂದು ಅರ್ಧ ಹೇಳ್ಕೊತಾನ, ನಿಮ್ಮ ಇಷ್ಟು ಬಂದೇ ಮಾಡ್ತಾ ಅಂತ ಹೇಳ್ದ.
ಆಕಿ ವಿಡಿಯೋ ನೋಡ್ತಾ ನಾ.
ಅನ್ನ ದಮ್ ಬಿಡಾಕ ಸ್ವಲ್ಪ ಕೆಳಗೆ ಒಂದಿಷ್ಟ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಹಾಕೊಂಡ್ರೆ ಆಮೇಲೆ ಕಡೆ ಚಿಕನ್ ಗ್ರೇವಿ ಹಾಕೊಳ್ಳೋಣ.
ಮ್ಯಾಗ ಹಡ್ಡಿ ಅಂತಲ್ಲ.
ಹಡ್ಡಿ ಕೆಳಗೆ ಹಾಕಿದ್ರೆ ಹೊತ್ತಿ ಬಿಡ್ತಾವು. ಹಡ್ಡಿ ಹಾಕ.
ಏ, ನೀ ಬೇಕಾದ ತಳಗಾಕ್ ಮಾಮಿ, ಆದ್ರೆ ಹಡ್ಡಿ ತಕ ತಳಗ ಹಾಕಕ್ ಹೋಗ್ಬೇಡ.
ಹಾಕಂಗಿಲ್ಲ ಅದಕ್ಕೆ. ಇದನ್ನ ಅಷ್ಟು ಹಾಕ್ತೀನಿ, ಗ್ರೇವಿ ಅಷ್ಟು ಹಾಕ್ತೀನಿ ಕೆಳಗೆ. ಸ್ವಲ್ಪ ಅನ್ನ ಅಳ್ಬೇಕಲ್ಲ ಅದು, ಹಾಗಾಗಿ ಗ್ರೇವಿ ಅಷ್ಟು ಹಾಕಿಬಿಡ್ತೀನಿ ಹಿಂಗೆ, ಹೌದಿಲ್ಲ?
ಹ್ಞೂ.
ಈಗೇನು ಮಾಡ್ತೀನಿ, ಅನ್ನ ಹಾಕ್ತೀನಿ. ಅದನ್ನ ಚಮಚ ಎಲ್ಲಿ ಹೋತಪ್ಪ ಅದು ನಮ್ದು?
ಅಲ್ಲೇ ಐತಿ ಬಿರಿಯಾನಿ ಚಮಚೆ.
ಈಗ ಅನ್ನ ಹಾಕೊಳ್ಳೋಣ. ನಾನು ಇದಕ್ಕೆ ಇದ್ರೊಳಗೆ ಹಾಕಿದಂಥ ಮೆಣಸಿನ್ಕಾಯಿ ಏನು ತೆಗ್ದೇ ಇಲ್ಲ ರೀಪ. ಇದ್ರೊಳಗೆ ಬಿಡ್ತೀನಿ ನಿಂಬೆ ಹಣ್ಣದ.
ಲಿಂಬೆ ಅನ್ನ ನಾ ತತ್ತಿನ ಮಾಡಿದ್ದೆ.
ಇಲ್ಲಪ್ಪ, ಕೆಳಗೆ ಕುದಿಸ್ಬೇಕನ?
ಏ, ಆಸಿಪ ಆಸಿಪಿಗೆ.
ಆಸಿಪ ಮಾಡಿಟ್ಟಿನಿ ನಾನು.
ಮಾಡ್ತಿ?
ಅವ್ನು ಮಾಡಿಟ್ಟಿನಿ ಆಸಿಪ, ರೆಡಿ ಆಗೈತೆ ಆಸಿಪ.
ಹಂಗಾದ್ರೆ ಎಲ್ಲ ತಯಾರಿ ಆಯ್ತು ಬಿಡು ಮಾಮಿ ಈಗ.
ಮತ್ತೆ ಈಗ ಇದ್ರ ಮೇಲೆ ಗ್ರೇವಿ ಹಾಕೊಂಬನ್ನಿ.
ನಮ್ಮ ಸುಲ್ತಾನ್ ಈಗ ಕಣ್ಬಿಡಕತ್ತಾನ್ರಿ ನಮ್ಮ ಸುಲ್ತಾನ್ ರೀ. ಹೆಂಗೆ ಸುಲ್ತಾನ್ ಹೊಡಿಯೋದಿಟ್ಟು ಹಳ್ಳೆ ಹಳ್ಳೆ ಅದು. ನಾನು ಜಾಸ್ತಿನೇ ಮಾಡೀನ್ರಿಪ್ಪ. ಇವರು ಡಬ್ಬಿ ಭಾಳ ದಿನ ಇಟ್ಟಿದ್ದು. ಇವತ್ತು ಪಾಪ ನಮ್ಮ ಅಪ್ಪ ಹಂಗ ಒಯ್ಯಾಕತ್ತಿದ್ರೆ.
ನೀ ಡಬ್ಬಿ ಅರ್ಧ ಗಿರ್ಧ ಕಟ್ಟಕೋಬೇಡ ಮಮ್ಮಿ, ಪೂರ ಕಟ್ಟಿ.
ಹಾಂ, ನೋಡ್ರಿ, ಇವ್ರು ಗಟ್ಟರಲ್ರಿ ಅವ್ರು ಅಂತಾರ್ರಿ. ಮತ್ತೆ ಎಲ್ಲ ನಿಮ್ಮ ಸಹವಾಸ ದೋಸ್ರಿ ನಮ್ಮ ಮಕ್ಕಳದ ಅಂತಾರ್ರಿ. ಏನು ಹೇಳ್ಬೇಕು ಹೇಳ್ರಿ ನಾವು ಹಂಗೆ ಹೇಳಿದ್ರೆ. ಭಾಳ ಆಕತ್ತೇನಪ್ಪ ಇದು ಗ್ರೇವಿ.
ಏ ಅಲ್ಲಿತ್ತು ಚೊಕ್ಕಳಿನ ಅಂತ ಆತು.
ಚಕ್ ಹೊಡಿತಿದ್ದಿ, ಆದ್ರೆ ಇದು ಅನ್ಸಂಗಿಲ್ಲ ಅದು ಭಾಳ ಆತಂದ್ರನ.
ಭಾಳ ಆತಂದ್ರೆ ಇದು ಆಕೈತಿ.
ಹ್ಞೂ, ಚಲೋ ಆಗಂಗಿಲ್ಲ ಭಾಳ ಆತಂದ್ರೆ ಅದು.
ಹ್ಞೂ, ಸಾಕು ಬಿಡು ಮಾಮಿ ಅಷ್ಟೇ.
ಹೌದಿಲ್ಲ?
ಇನ್ನೊಂದು ಲೇಯರ್ ಹಾಕ್ಬಿಡು.
ಈಗ ಡೆಕೋರೇಷನ್ ಮಾಡೋಣ.
ಡೆಕೋರೇಷನ್.
ಹ್ಞೂ, ಸ್ವಲ್ಪ ಡೆಕೋರೇಷನ್ ಮಾಡಿದ್ರೆ ಚಂದ ಕಾಣಿಸ್ತೈತಿ, ಬಿರಿಯಾನಿಗೆ ಒಂದು ಕಳೆ ಬರ್ತೈತಿ.
ಹ್ಞೂ.
ಮತ್ತು ನಮ್ಮ ಮಳೆ ಹೇಳ್ರಿಪ್ಪ, ಇದು ಹಾಕಂತ ಅಂದ್, ಬಾದಾಮಿ ಗೋಡಂಬಿ ಹಾಕಂತ ಅಂದ್, ಅದಕ್ಕೆ ಹಾಕಾಕತ್ತೀನಿ ನಾನು. ಈಗ ನೋಡ್ರಿ, ನಮ್ಮ ಬಿರಿಯಾನಿ ರೆಡಿ ಆಯ್ತು. ಆದ್ರೆ ಇನ್ನೂ ಉಣ್ಣಾಕ ಬರಂಗೆ ರೆಡಿ ಆಗಿಲ್ರಿ. ಅಳಿ ಬಿಡ್ಬೇಕು, ಅಳಿ ಬಿಟ್ಬಿಡನ್ರಿ.
ನೀವು ರೆಡಿ ಆಯ್ತು ಅಂದೆಲ್ಲ, ನಾ ತಾಟ್ ಹಾಕೊಂಡು ಕೂತಿದ್ದೆ.
ಇನ್ನು ಉರಿಲಿ ಅಂತ ಅಳಿ ಬಿಡೋಣ. ಒಂದು ತವ ಇಟ್ಟು ತವ ಮ್ಯಾಗ ಇಡ್ಬೋದು, ಲೇಟ್ ಭಾಳ ಆಗತ್ತೆ ರೀ. ಹಂಗಾಗಿ ಬೇಡ ಅದು.
ಏ ಹಂಗೆ ಬ್ಯಾಡ್ತು.
ಹ್ಞೂ, ಲೇಟ್ ಭಾಳ ಆಗೈತ್ರಿ ಅದು.
ನಾನು ನೀ ಬಿರಿಯಾನಿ ಮಾಡಿದೆ ಅಂತೇಳಿ ನಾಷ್ಟ ಮಾಡಿ ಬಂದಿಲ್ಲ.
ಹೌದನ? ನಮ್ದು ಏನು ನಾಷ್ಟ ಸುಲ್ತಾನ ಇವತ್ತು. ಬರಬರ ಕಬಾಬ್ ಒಂದು ಮಾಡ್ತೀನಿ ಈ ಕಡೆ.
ಕಬಾಬ್ ಮಾಡು. ಕಬಾಬ್ ನೋಡಿ ಮಸ್ತ್. ಏನಾತು ಮಾಮಿ?
ಕಬಾಬು ಭಾಳ ಇಷ್ಟ.
ಮಾಮುಗೆ? ಆ ಮಾಮು ಎಲ್ಲ ಹೊಡಿತಾಂತು ಹೊರಗೆ,
ನೋಡಿ ಏನಿದ.
ಎಲ್ಲ ತಿಂತಾರವ.
ಹೌದಾ?
ಬಿರಿಯಾನಿ ಕಬಾಬ್ ನಿಮ್ಗೆ ಗೊತ್ತಂಗಿಲ್ಲ ಅದು.
ಹ್ಞೂ, ಹೌದಾ? ನೀ ಯಾವತ್ತಿ ಅವ್ರ ಜೋಡಿ ಹೋಗಿ ಜನ ಚಲೋ ಆಯ್ತು ಬಿಡಂಗ.
ನಾನು ತಿಂದಿದ್ದೆ ಒಮ್ಮೆ.
ಹೊರಗಾರ ಉಂತಾರಲ್ಲ, ಏನು ಅಷ್ಟು ಉಂತಾರಂತಿದ್ಯ, ದಪ್ಪನ ಆಗಲ್ರ ಅವ್ರು. ದಪ್ಪನ ಆಗಕ್ಕೆ ವಜನ್ ಹಾಕತ್ತಾರ ಅವ್ರು. ಏನು ಮಾಡ್ದಿದ್ದು ಹೇಳಿ.
ಹ್ಞೂ.
ಸಾಕಲ್ರಿ ಒಂದು ಗ್ರೇವಿ, ಯಾಕಂದ್ರೆ ಉಳಿತದ ಇನ್ನು ಗ್ರೇವಿ.
ಏ ಸಾಕು ಬಿಡು ಮಾಮಿ, ಸಾಕು.
ಸಾಕಲ್ಲ?
ಅದು ನೀವು ರೊಟ್ಟ್ಯಾಗ ಹಚ್ಕೊಂಡು ತಿನ್ರಿ ಅದು. ನಾ ಬಿರಿಯಾನಿ ತಿಂತೇನಿ, ನೀವು ಅದು ತಿನ್ರಿ.
ಹ್ಞೂ, ಅದು ಸಂಜೆ ಮುಂದೆ ಅಮ್ಮ ರೊಟ್ಟಿ ಮಾಡಿ ಕೊಡ್ತೀನಿ, ಅದಕ್ಕೊಂದಿಷ್ಟು ಉಳಿತೈತೆ.
ಹಾಂ ಮಾಮಿ, ನಾನು ನಿಂಗೆ ಹೇಳಿದ್ದೆ ಕಬಾಬ ಯಾವ ಕಲರ್ ಹಾಕ ತಂದಿ ಅಲ್ಲಿ?
ಹಾಂ, ಹಸಿರು ಕಲರ್.
ನಾನು ನಿಂಗೇನು ಹೇಳಿದ್ದೆ?
ಕರ್ರಾಗ ಹಾಕೋ ನೋಡವ ಅಂತಿ.
ಮತ್ತು ಕರ್ಗಾದಿಲ್ಲ ಅವು.
ಹಸಿರು ಹಾಕ ತಡೀನಿಟ್ಟೆ ನೋಡು.
ಹಸರ. ಹಾಂ.
ಅದನ್ನು
ಏ
ನಾನು ಫುಡ್ ಕಲರ್ ಜಾಸ್ತಿ ಹಾಕಿಲ್ಲ. ಜಾಸ್ತಿ ತಿನ್ಬಾರ್ದು ಅಂತಾರಲ್ಲ ಫುಡ್ ಕಲರ್ ಜಾಸ್ತಿ ಅಂತಂದು, ಹಂಗಾಗಿ ಒಂದು ಚಿಟ್ಟಿಗೆ ಅಷ್ಟು ಅಷ್ಟು ಹಾಕಿದೆ.
ಹಾಂ. ಹ್ಞೂ,
ಅದು ಕಲರ್ ಚೇಂಜ್ ಆಗ್ಬಿಡ್ತದ ಅದ್ರದ್ದು.
ನಂಗೆ ಗೊತ್ತಿತ್ತು ಮಾಮಿ ಅದು ಕರಕ್ ಆಕೈತೆ ಅಂತ ಹೇಳಿ.
ಹೌದಪ್ಪ, ಶಾಣೆ ಅದಿ ನೀನು. ಆಸಿಫ್ ಬಂದಲ್ಲ.
ಬಂದ.
ಪರೀಕ್ಷೆ ಹೆಂಗಾತ ಆಸಿಫ? ಹಾಂ, ಏನು ಹೇಳೋ ನೋಡಿ ಯಾಕ.
ಚಲೋ ಆಗಿರ್ಬೇಕಲ್ಲ.
ಚಲೋ ಆತಪ್ಪ? ಚಲೋ ಆಗೈತ.
ಚಲೋ ಆಗೈತಿ.
ಹ್ಞೂ, ಮೊಸರು ಚಟ್ನಿ ರೀ ಮಾಡ್ಬೇಕಲ್ರಿ. ಮೊಸರಿದೆ, ಇದಕ್ಕೊಂದು ಸ್ವಲ್ಪ ನೀರು ಹಾಕಿದೆ ನಾನು. ಒಂದು ಸ್ವಲ್ಪ ಪುಟಾಣಿ ಹಿಟ್ಟು ಹಾಕೊಂಡ್ರಿ ಅದಕ್ಕೆ.
ಒಂದೆರಡು ಸಣ್ಣ ಚಮಚಲಿಂತ ಪುಟಾಣಿ ಹಿಟ್ಟು ರೀ. ಆಮೇಲೆ ಉಳ್ಳಾಗಡ್ಡಿ ರೀ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ರೀ. ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕೊಂಡು ಅಯ್ಯೋ.
ಏ ಆಗಾರ ಆಗಾರ ಅದು ಬಿಡು ಅಷ್ಟು.
ಈಗ ಮಿಕ್ಸ್ ಮಾಡಿಬಿಡೋಣ. ಗಟ್ಟಿ ಚಟ್ನಿ ಇದು ಮಸ್ತ್ ಬಿರಿಯಾನಿ ಜೋಡಿ. ನೀರು ಹಂಗೆ ಆಗ್ಬಾರ್ದ್ರಿಪ್ಪ, ನೀರು ಹಂಗಾದ್ರೆ ಚಲೋ ಆಗಲ್ರಿ ಇದು.
ಏ ನೀರು ಹಂಗಾದ್ರೆ ನಾ ತಿನ್ನಂಗಿಲ್ಲ ಮತ್ತೆ.
ಟೇಸ್ಟ್ ಆಗಂಗಿಲ್ಲ ರೀ ಇದು.
ನಾನು ತಿನ್ನಂಗಿಲ್ಲ.
ಹಾಂ, ಈ ಥರ ಗಟ್ಟಿನೇ ಇರ್ಬೇಕು ರೀ. ಸ್ವಲ್ಪ ನೀರು ಹಂಗೆ ಆತಂದ್ರೆ ಪುಟಾಣಿ ಹಿಟ್ಟು ಹಾಕೊಂಡ್ಬಿಡ್ರಿ ನಾ ಸ್ವಲ್ಪ. ಅಂದ್ರೆ ಚಂದ ಆಕೈತಿ. ನಾ ಕರಿತೀನಿ ಬಾ ಮಾಮಿ ಕಬಾಬ್ ಅನ್ನಕತ್ನರಿಪ್ಪ. ಯಾಕ ಅಷ್ಟು ಕರೆದು ಕಡಿ ತೆಗಿದ ಮೇಲೆ ಬಂದಿಲ್ಲ ರೀ. ಸ್ವಲ್ಪನ ಅರ್ಧಂಬರ್ಧ ಆಗಿದ ಮೇಲೆ ಹೇಳಕತ್ತಾನ ರೀ, ಕರಿತೀನಿ ಬಾರ್ವ ನಾನು ಅಂತ. ಏನಂದ್ರೆ ಚಲೋ ಆಗ್ಯಾವ ಒಂದು ಪರೀಕ್ಷೆ? ಪರೀಕ್ಷೆ ಚಲೋ ಆಗ್ಯಾವ?
ಚಲೋ ಆಗೈತೆ ಅಂದಲ್ಲ.
ಚಲೋ ಆಗೈತೆ ಅದನ್ನ. ಹಾಂ ಹಾಂ, ಅದು ನಮ್ಮದು ಬಿರಿಯಾನಿ ಕುದೀತೆ ಅಂತ ಇದು ದಮ್ ಆತ ನೋಡ್ಬೇಕಪ್ಪ. ಮಸ್ತ್ ಖಾರ ಉಪ್ಪು ಮಸ್ತ್ ತಗೋ ಅದಕ್ಕೆ.
ಮಾಮಿ, ಸ್ಲೈಸ್ ಬಾಟ್ಲಿ ಎಲ್ಲಿಂದ ಬಂತದ?
ಅದು ಸುಲ್ತಾನವ್ರು ಕೊಟ್ರ ಅದನ್ನ.
ಸುಲ್ತಾನ್ ಅವ್ರೆ?
ಸುಲ್ತಾನವ್ರು ಕೊಟ್ಟು ಮತ್ತೆ ನನಗೆ ಕೇಳಕತ್ತಾರ ಅದು. ಅವ್ರ ನೆನಪಲ್ಲ ಅಂತದು, ಅವ್ರಿಗೆ ನೆನಪದು ಜಾಸ್ತಿ. ಈಗ ನೋಡ್ರಿಪ್ಪ ನಮ್ಮ ಬಿರಿಯಾನಿ ಘಮ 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 ಅನ್ನೋದು ನಮ್ಮ ಬಿರಿಯಾನಿ ರೀ. ಅದೇ ರೀ.
ವಾವ್, ಓಹೋ, ಕಲರ್ ಮಸ್ತ್ ಆತ.
ಹ್ಞೂ, ಮಸ್ತ್ ಆಗೈತಿ. ಈಗ ನಮ್ಮ ಸುಲ್ತಾನಗ್ರಿ ಕೊಡಾಕತ್ತೀನಿ ರೀ ಈಗ.
ಏ ಸಾಕು.
ಸಾಕ?
ಏ ಸಾಕು ಸಾಕು.
ಹಂಗಂತಿ ತಗೋ. ಹೆಂಗೈತಿ ಹೇಳಪ್ಪ. ಗೋಡಂಬಿನ ಕಾಣಕತ್ತವಲ್ಲ ಸುಲ್ತಾನ್, ಪೂರ ಗೋಡಂಬಿನ ಬಂದನು. ಹಂಗೈತಿ. ಮಸ್ತ್ ಐತಲ್ಲ, ಸೂಪರ್ ಆಗೈತ್ರಿ ನಿಜವಾಗ್ಲೂ ನಾವು ಮಾಡೋಂಥ ಬಿರಿಯಾನಿ ಎಷ್ಟು ಸೂಪರ್ ಆಗೈತಿಪ್ಪ ಅಂತ ಹೇಳಿದ್ರೆ ನೀವು ಬಂದು ಊಟ ಮಾಡಿ ಹೇಳ್ರಿ. ನಮ್ಮ ಮನೆಗೆ ಬರ್ರಿ ಎಲ್ಲಾರು, ಯಾರು ಸಮೀಪ ಇದ್ದೀರಿ ಎಲ್ಲರಿಗೂ ಬಿರಿಯಾನಿ ಮಾಡ್ಕೊಡ್ತೀನಿ ರೀ. ತಗೋ ಸ್ಲೈಸ್ ಒಂದು ಗ್ಲಾಸ್ ಹಾಕೋಂಗಾದ್ರೆ.
ಬರ್ರಿ ಫ್ರೆಂಡ್ಸ್.
ಹ್ಞೂ, ಮೊಸರು ಚಟ್ನಿ ಮಾಡೈತ್ರಿ ಅಮ್ಮ. ಬೇಳೆ ಸಾರು ಅಂತ್ರಿ. ಬೇಳೆ ಸಾರು ಬೇಡಮ್ಮ. ಹಾಂ ಹಾಂ, ಹಂಗೆ ಚಲೋ ಆಗೈತ್ರಿ, ಮೆತ್ತಗೈತ್ರಿ, ಉದ್ರಾಗಂಗಿಲ್ಲ ಏನಿಲ್ಲ ನಮ್ಮ ಅನ್ನ ರೀ.
ಹೌದಾ?
ಹ್ಞೂ, ಉಂಡು ನೋಡಮ್ಮ ಹೆಂಗೈತೆ ಅಂತ ಹೇಳಂದ್ರಿ. ಹೆಂಗೈತಮ್ಮ ಅನ್ನ ಬಿರಿಯಾನಿ?
ಮಸ್ತಾಗೈತಿ.
ಮಸ್ತ್ ಆಗೈತ್ರಿ.
ಚೆನ್ನಾಗೈತೆ ಕಬಾಬು, ಮೊಸರು ಚಟ್ನಿ.
ಚಲೋ ಆಗೈತ್ರಿ.
ಬಿರಿಯಾನಿ.
ಸೂಪರ್ ಆಗೈತ್ರಿ. ನಮ್ಮ ಸುಲ್ತಾನ್ ಹೇಳಕತ್ತಾನಲ್ರಿ ಇವತ್ತು ನಮ್ಮ ಸುಲ್ತಾನ್ದ ಸ್ಪೆಷಲ್ ರೀ ಅದು. ಇಲ್ಲಿ ನೋಡ್ರಿ, ಇವನ ನನ್ನ ಮಕ್ಕಳಿಗೆ ಹೊಟ್ಟೆ ಉರ್ಸಾಕತ್ತಾನ್ರಿ. ವಿಡಿಯೋ ಕಾಲ್ ಮಾಡಿ ಅವ್ರಿಗೆ ತೋರ್ಸವ್ರಿಗೆ.
ಪೀಸ್.
<laughs> ನೋಡ್ರಿ, ಪೀಸ್ ತೋರಿಸ್ತಾನ್ರಿ ಮತ್ತೆ ಅವ್ರಿಗೆ ಕಬಾಬ್.
ವಾಚ್ ಖಾಯ್ ಖಾಯ್ ಕರ್ರನ್ ಕಬಾಬ್ है.
ಹರಿಪಾ, ಈ ಕಡೆ ಹೊಳಸ್, ನನ್ನ ಕಡೆ ಅಲ್ಪ ಇನ್ ಫೋನ ಹೊಳಸ್ ಹಿಂಗೆ ಅವ್ರು ಕಾಣಂಗ. ಹರಿಪಾ, ಮಾವಿನ ತಿನ್ನಾಕತ್ತೀರಾ?
ಹ್ಞೂ, ಏ ಡಾರ್ ಐತೆನ ಅದು? ಹಣ್ಣಾಗಿಲ್ಲನ? ಹಣ್ಣಾಗೈತೆನಾ? ಹ್ಞೂ ಹ್ಞೂ ಚಲೋ ಆತು ಬಿಡು, ಎಂಜಾಯ್ ಮಾಡಿರಿ. ಹಾಂ, ಬಿರಿಯಾನಿ ಹೊಡ್ಯಾಕತ್ತೀವಿ ನೋಡಿ ನಾವು. ಹಾಂ, ಬಿರಿಯಾನಿ ಮಸ್ತ್ ಹೊಡ್ಯಾಕತ್ತೀವಿ ನಾವು.
ಮಾಮಿ, ಈಗ ನಮಗೆ.
ಹಾಂ, ನಿಮ್ಮ ಡಬರಿ ಪೈ ಡಬರಿ ಡಬ್ಬಿ ನೀವು ಹಂಗದ ಇವು. ತೊಗೊಂಡೋಗ್ರಿ. ಏನೋ ತೊಗೊಂಬಂತದ್ರಾಗ.
ಏನೋ ತೊಗೊಂಬಂದಿ, ಇಡ್ಲಿ.
ಹಾಂ, ಇಡ್ಲಿ.
ಇಡ್ಲಿ.
ಚಟ್ನಿ ಹಾಕಿರ್ತೀನಿ ಹೇಳಮ್ಮಗ.
ಹಾಂ ಹಾಂ ಸಾಕು ಸಾಕು.
ಇದ್ರಾಗ. ಹೋಗಿ ಬರ್ತೀಯಾ ಸುಲ್ತಾನ? ಹ್ಞೂ, ಗಾಡಿ ತಂದಿದ್ದಿಲ್ಲ? ಹಾಂ, ತೊಗೊಂಡು ಹೋಗು, ಹೊಟ್ಟೆ ಹಸಿರ್ಬೇಕು ಅವ್ರಿಗೆ. ಟೈಮ್ ಅಲ್ಲಿ ನೋಡಿ, 2:30 ಆತು. ಹ್ಞೂ.